ಜೀವ ಹೂವಾಗಿದೆ, ಮ್ಯಾಗಿ ಗಮ್ಮಂತಿದೆ. ಜಾಸ್ತಿ ಬ್ರೌನ್ ಮಾಡ್ಲಿಕ್ಕಿಲ್ಲ ಈರುಳ್ಳಿ.
ಹಾ, ಆಯ್ತಾಯ್ತು. ಬಿಸಿ ಬಿಸಿ ಉಂಟು ಹೇಗೆ?
ಹಾಕ್ಲಿಕ್ಕೆ ಬೆದರಿಕೆ ಆಗ್ತದೆ ನನಗೆ. ನಾನು ಹೇಳುದಿಲ್ಲ.
ಖಾರ ಆಗಿದೆ ಎಂತ ಅಂತ ನೋಡ್ಬೇಕೀಗ.
ನಾವು ಎಂತೆಂತ ಉದ್ದ ಮಾಡ್ತೇವೆ ಹಿಂಗ.
ಮ್ಯಾಗಿ ಒಟ್ಟಿಗೆ ಉಂಡಿ ಮಾಡುದು.
ಓಕೆ, ಕೊತ್ತಂಬರಿ ಬಲ್ ಗಾಂದ್ರೆ.
ಇವರೆಲ್ಲರೂ ಕೂಡ ನನ್ನ ಅಕ್ಕ ಭಾವನ ಮಕ್ಕಳು. ಪಟ್ಟಣ ಮಾಡುವ ಕಾರ್ಯಕ್ರಮ ನಡೀತಾ ಉಂಟು ನೋಡಿ ಮಕ್ಕಳದ್ದು. ಎಂಥದೋ ಒಂದು ಮಾಡ್ತಿದ್ದಾರೆ ಸ್ಕ್ಯಾಮ್.
ಹೌದವರು ತುಂಬಾ ಜೋರಾಗಿದ್ದಾರೆ. ಉಪದ್ರವ
ನೋಡಿ, ಜಾಸ್ತಿ ಆಗ್ತದೆ ಉಪದ್ರವ ನೋಡಿ. ಎಂಥದೋ ಲಂಕಾಪಟ್ಟಣ ಮಾಡುದು.
ಮತ್ತೆ ಯಾರು ತೆಗೆಯುವುದು?
ಎಂಥದೋ ಒಂದು ಮತ್ತೆ ಅಲ್ಲಿ ನೋಡಿ ಕಸ ಮಾಡಿ ಹಾಕೋದು. ಓ, ಏ ಇವನೊಂದು ನೋಡಿ ನೆಗಡ್ಲಿಕ್ಕೆ ಇಲ್ಲಿ ರಾಂಪ. ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಕಿಣಿಸ್ ವಸರಿಯಲ್ಲಿ ಅಡಿಗೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಮೂರು ತ್ರಿಮೂರ್ತಿಗಳಿದ್ದಾರೆ ನಮ್ಮ ಕಿಣಿಸ್ ವಸರಿಯಲ್ಲಿ. ಅವ್ರು ಯಾರಂತ ಹೇಳಿದ್ರೆ ನಂದೇ ಅಕ್ಕ ಭಾವನ ಮಕ್ಕಳು. ಹಾಗೆ ಇವರು ಜೋರಾಗಿ ಈಗ ಹೊರಗಡೆ ಮಿಂಚು, ಗುಡುಗು, ಗಾಳಿ, ಮಳೆ ಎಲ್ಲ ಬರ್ತಾ ಉಂಟು. ಚಿಕ್ಕಮ್ಮ ಬಿಸಿ ಬಿಸಿ ಏನಾದರೂ ತಿನ್ಬೇಕು ಅಂತ ಹೇಳಿದ್ರು. ಹಾಗೆ ಬಿಸಿ ಬಿಸಿ ತಿನ್ಲಿಕ್ಕೆ ಈಗ ಸಡನ್ ಆಗಿ ಎಂತ ರೆಡಿ ಮಾಡುದು ಅಂತ ಹೇಳಿದೆ. ಅವರು ಮ್ಯಾಗಿ ಬೇಕಂತ ಹೇಳಿದ್ದಾರೆ. ಚಿಕ್ಕಮ್ಮ ಅಂತೂ ಒಂದಂತೂ ಚಿಕ್ಕಮ್ಮ ಅಂತೇಳಿ ಒಬ್ರು ಕೂಡ ನಂಗೆ ಕರೆಯುವುದಿಲ್ಲ. ಹಾಗೆ ಅವರೀಗ ಮ್ಯಾಗಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ತ್ರಿಮೂರ್ತಿಗಳು. ಅವರನ್ನು ನಮ್ಮ ಕಿಣಿಸ್ ವಸರಿಗೆ ಈಗ ಸ್ವಾಗತಿಸೋಣ. ಹಾ, ಬನ್ನಿರಾ? ಏಯ್! ಹಾ, ಬೇರೆ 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 ಬೇರೆ. ಹಾ. ಇವರೇ ನಮ್ಮ ತ್ರಿಮೂರ್ತಿಗಳು. ನಿಮ್ಮ ಹೆಸರೆಂತ?
ಆದಿತ್ಯ ಕಿಣಿ.
ಹಾ, ಇನ್ನೊಂದು ಇನ್ನೊಬ್ರು?
ಶಶಾಂಕಿ.
ಒಂದು ಇನ್ನೋವೇಟಿವ್ ಇವರ ಸ್ಟೈಲ್ ಅಲ್ಲಿ ಒಂದು ಮ್ಯಾಗಿಯನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಮ್ಯಾಗಿ ಮಾಡ್ಲಿಕ್ಕೆ ಎಲ್ಲರಿಗೂ ಬರ್ತದೆ, ಆದ್ರೆ ಇವರ ಸ್ಟೈಲ್ ಅಲ್ಲಿ ಹೇಗೆ ಒಂದು ಮ್ಯಾಗಿ ಮಾಡ್ತಾರೆ ಅಂತ ಹೇಳಿ ನೋಡೋಣ. ಇವತ್ತು ಇಬ್ಬರಲ್ಲಿ ನಿಲ್ಲಿರ, ಅಡಿಗೆ ಮಾಡಿ ಅದು ಕಟ್ ಮಾಡಿ ಊಟ ಮಾಡಿ ಕೊಡಿ ಮಾರ್ರೆ. ನೋಡಿ ಅಲ್ಲಿ ಕತ್ರಿ ಹಿಡ್ಕೊಂಡು.
ಫಸ್ಟ್ ಮೇಲ್ಗಡೆ ಎತ್ತಿ ಫ್ರೈ ಮಾಡಬೇಕು. ಫ್ರೆಂಡ್ಸ್, ಈಗ ಹೀಗೆ ಕಲರ್ ಬರ್ತದೆ.
ಕೆಂಪು.
ಹಾ.
ಇದು ಬಾಣಲೆಯಲ್ಲಿ ಈಗ ಫಸ್ಟಿಗೆ ನೀರು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀರಲ್ಲ?
ನೀರುಳ್ಳಿಯನ್ನು ಹೀಗೆ ಮಾಡಿ ಹೀಗೆ ನೋಡಿ ಫ್ರೆಂಡ್ಸ್, ಈಗ ನೀರುಳ್ಳಿ ಅದರ ಜೊತೆ ಇಷ್ಟು ಸಾಕ, ಇನ್ನು ಖಾರ ಆಗ್ಬೋದು.
ಅಯ್ಯೋ ಸಾಕು ಸಾಕು, ಜಾಸ್ತಿ ಕಾಯಿ ಮೆಣಸು ಬೇಡ. ಈಗ ಬೆಳ್ಳುಳ್ಳಿ ಫ್ರೈ ಮಾಡಿದ್ದು, ಅದರಲ್ಲೇ ನೀರುಳ್ಳಿ ಸಹ ಫ್ರೈ ಮಾಡುದು, ಅದರಲ್ಲೇ ಕಾಯಿ ಮೆಣಸು ಹಾಕಿದ್ದಲ್ಲ. ಭಯಂಕರ ಮಾರೆ.
ಜಾಸ್ತಿ ಬ್ರೌನ್ ಮಾಡ್ಲಿಕ್ಕಿಲ್ಲ ನೀರುಳ್ಳಿ.
ಹಾ, ಆಯ್ತಾಯ್ತು.
ಅದು ಮತ್ತೆ ಸಣ್ಣ ಕರಿ ಆಗ್ತದೆ. ಹಾಗೆ ಮಾಡಿದ್ರೆ ನಮಗೆ ಸಣ್ಣ ಕರಿ ಮಾಡ್ಲಿಕ್ಕಿಲ್ಲ. ಓನ್ಲಿ ಮ್ಯಾಗಿ.
ಆಯ್ತು. ನೋಡಿ, ಪ್ರಣವ್ ಕಿಣಿಯವರಲ್ಲಿ ಮ್ಯಾಗಿ ಎಲ್ಲ ಪ್ಯಾಕೆಟ್ ಓಪನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಇಂಚಿಡ್ದು ಬೆಚ್ಚ ನೀರು ತಿಂಡು ಇದೆಂತ ಪೌಡರ್ ಹಾಕ್ತಾ ಇದ್ದೀರಾ? ಅದು ಹೇಳ್ಬೇಕಲ್ಲ ನೀವು, ಮ್ಯಾಗಿ ಮಸಾಲ.
ನೀವು ಅದೆಲ್ಲ ಅಬ್ಸರ್ವ್ ಮಾಡ್ಬೇಕು.
ಅಯ್ಯೋ ಪ್ರಣವ್ ಹೇಳ್ಬೇಕು.
ಅವನಿಗೆ ಸ್ವಲ್ಪ
ಸಾಕಲ್ಲ ಇಷ್ಟು ಫ್ರೈ ಆದ್ರೆ?
ಎಂತ ಎಂತ?
ಸ್ವಲ್ಪ ನಾಚಿಕೆ.
ಯಾರಿಗೆ, ಪ್ರಣವಿಗ? ಅಯ್ಯೋ ಶ್ಯೇ, ಪಾಪ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ರೈ ಆಯ್ತು. ಈಗ ನಾವು ಇದನ್ನ ಪಕ್ಕಕ್ಕಿಡೋಣ.
ಹಾ, ಪಕ್ಕಕ್ಕಿಡೋಣ, ತಲೆ ಮೇಲೆ ಇಡೋಣ, ಪಕ್ಕಕ್ಕಿಡೋಣ. ಹಾ, ಮತ್ತೆ ನೆಕ್ಸ್ಟ್ ಎಂತ?
ಮತ್ತೆ ಈಗ ಅವರು ಹುಡಿಯನ್ನು ಹಾಕ್ತೀವಿ.
ಹೌದು.
ಯಾರೇ ಒತ್ತಿ.
ನೋಡಿ, ಹೊರಗಡೆ ಜೋರಾಗಿ ಮಳೆ ಸುರಿತಾ ಉಂಟು. ಮಕ್ಕಳಿಗೆ ಚಿಲ್ಡ್ ಆಗಿ ಇಲ್ಲಿ ವೆದರ್ ಇರ್ಬೇಕಾದ್ರೆ ಹಾಟ್ ಹಾಟ್ ಮ್ಯಾಗಿ ತಿನ್ಬೇಕು ಅಂತೇಳಿ ಪಾಪ.
ಒಳ್ಳೆ ಸ್ಮೆಲ್ ನೋಡಿ.
ಸ್ಮೆಲ್ ಅಂತ ನನ್ನ ಮೂಗಿಗೆ ಮಾರ ಇಡ್ಬೇಡ ನೀನು. ಮಿಸ್ಸಂಗೆ ಬಿಟ್ಟಿನ ಚರಡು ಮೇನ ठीक जाते ಮಸ್ತ್.
ಚೂರು ಮೀಟ ಬಿಟ್ಟು.
ಯಾಕೆ ಸ್ವಲ್ಪ ಬಿಟ್ಟು?
नहीं, ಗರಂ ಮಸಾಲೆ ಚೂರುದಲ್ಲೇ.
ಅದೆಲ್ಲ ಬೇಡ ಫ್ರೆಂಡ್ಸ್.
ಚೂರು.
ಗರಂ ಮಸಾಲ ಫ್ರೆಂಡ್ಸ್, ಎಲ್ಲ ಮೆಣಸು ಹುಡಿ ಹಾಕಿ.
ಬೇಡವಾ, ತುಂಬಾ ಖಾರ ಅಲ್ಲ.
ಚೂರು ಚೂರು ಹಾಕ್ಬೇಕು.
ಬೇಡ ಮಾರಾಯ. ಹಾ, ನಾನು ಹೇಳ್ತೇನೆ ನೋಡಿ, ಇವರ ಇನ್ನೋವೇಟಿವ್ ಮ್ಯಾಗಿಯಲ್ಲಿ ಇದರಲ್ಲಿ ಎಂತದ್ದು ಮೆಣಸಿನ ಹುಡಿ ಕೂಡ ಹಾಕ್ಲಿಕ್ಕೆ ಉಂಟಂತೆ. ಆದ್ರೆ ಈಗ ನಾನು ಬೇಡ ಹೇಳಿದೆ. ನನ್ನ ಮಕ್ಕಳು ಪಾಪ ಇಬ್ಬರು ಸಹ ಒಂದು ಬಕಪಕ್ಷಿಯಾಗಿ ಕಾಯ್ತಾ ಕೂತಿದ್ದಾರೆ ಮ್ಯಾಗಿ ಯಾವಾಗ ತಿನ್ನೋದಂತ. ತುಂಬಾ ಖಾರ ಮಾಡಿದ್ರೆ ಅವರು ತಿನ್ನುದಿಲ್ಲ ಮತ್ತೆ, ಅದಕ್ಕೋಸ್ಕರ ಮೆಣಸಿನ ಪುಡಿ ಕ್ಯಾನ್ಸಲ್.
ಈಗ ನಾವು ಇದಕ್ಕೆ ಚೂರು ಗಾಲ್.
ಮೀಟ್ ಗಾಲಿ ಮಂಕ.
ಮೀಟ್ ಅಕ್ಕಗಲ್ರೆ.
ಅಕ್ಕಗಲ್ಲ.
ಅಕ್ಕಗಲ್ಲರೆ.
ನಕ್ಕಿರ ಹತ್ತು ಕಾಲ್
ಮ್ಯಾಗಿ ಗಾನು ಪೂರ ಲಾಸ್ಟ್ ಗಾಲ್ತಾನ್ ಬರ್ಸಿ.
ರಾಷ್ಟ್ರೀಯ ಮಾತ್ರ.
ರಾಷ್ಟ್ರೀಯತೆ ಉಂಟು ಫ್ರೆಂಡ್ಸ್ ಇಲ್ಲಿ.
ಹಿಂಗಷ್ಟಕ ಪಿಂಡಿ ಕಲ್ತುವ.
ಛೀ, ಹಿಂಗಷ್ಟಕನೆ ಗಾಲ್ನು ಮಗಿರಿ ಜುಲಬ್ ಸೂರ್ಜ ಆಯ್ತು.
ಓ.
ಅದ ಉಪ್ಪು ಹಾಕ್ತಾ ಇದ್ದೇವೆ ರುಚಿಗೆ ತಕ್ಕ. ಸ್ವಲ್ಪ ಹಾಕುದು, ಯಾಕಂದ್ರೆ ಅದ್ರಲ್ಲಿ ಇರ್ತದಲ್ಲ.
ಅದ್ರಲ್ಲಿ ಇರ್ತದೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ನೋಡಿ ಫ್ರೆಂಡ್ಸ್, ಈಗ ಸ್ಮೆಲ್ ಬರ್ತದೆ.
ಹೇಗೆ ಬರ್ತದೆ? ಹೇಗೆ ಹೇಗೆ? ಎಂತಾದ್ರೂ ಜೋಕ್ಸ್ ಮತ್ತೆ ಎಂತಾದ್ರೂ ಉಂಟಾ ಹೇಳಲಿಕ್ಕೆ ನಿಮ್ಗೆ ಒಂದು ವಿಡಿಯೋ ನಮ್ಮ ವೀಕ್ಷಕರಿಗೋಸ್ಕರ ಎಂತಾದ್ರೂ?
ವೀಕ್ಷಕರಿಗೋಸ್ಕರ ಅಲ್ಲಿ ಪಕ್ಕದಲ್ಲಿ ಇದ್ದಾನೆ ಅವ, ಹೇಳ್ತಾನೆ.
ಆ ವೀಕ್ಷಕರಿಗೋಸ್ಕರ ನಿಮ್ಗೆ ಮೊಬೈಲ್ ಅಲ್ಲಿ ನಾವು ಒಂದು ಹಾಡು ಹಾಡ್ತೇವೆ. ಹುಲಿವೇಷ ಒಂದು ಕುಣಿದು ತೋರಿಸ್ತೀರಾ ಇಲ್ಲೇ?
ಈಗ ಫಸ್ಟ್ ನಮ್ದು ಮ್ಯಾಗಿ ಆಗ್ಲಿ, ಮತ್ತಿಲ್ಲರೆ ಕರೆಂಟ್ ಹೋದ್ರೆ ನಾವು
ಇಲ್ಲ ಮಾರ್ರೆ, ಖರ್ಚು ಹೋಗುದಿಲ್ಲ. ಅದು ಎಂತ ಕುದಿ ಬರ್ಬೇಕಲ್ಲ ನಾನು.
ಹಾಗಾದ್ರೆ ಮಾಡುವ ನಿಮ್ದು ಒತ್ತಾಯಕ್ಕೋಸ್ಕರ.
ನಿಮ್ಗೆ ಒಂದು ಸರಿ ಅಲ್ಲ.
ನಮ್ಮ ವೀಕ್ಷಕರಿಗೆ ಒಂದು ಯಾವ್ದು ಹಾಕುವ?
ಚಕ ಚಕ.
ಚಕ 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 ಮಗ್ಗೈ.
ಇಲ್ಲಿ ಹೋಮ ಇಟ್ಟಾಗೆ ಆಗಿದೆ ನೋಡಿ, ಹೊಗೆ ಬರುತ್ತೆ ನೋಡಿ.
ಹೋದ ಸತಿ ಇಲ್ಲಿಂದ ಹಾಗೆ
ಲಂಕಾ ಮಾಡಿದ್ದು.
ಪೂರಿ ಮಾಡಿದ್ದೀವಲ್ಲ.
ಹಾ, ಹೌದು.
ಪಕ್ಕದ ಮನೆಯನ್ನು ಪಯ್ಯ ತಗೊಂಡು ಬಂದಿದ್ದಾನೆ ಹಾಕ್ಲಿಕ್ಕೆ.
ಹಾ, ಹೇಳಿ. ಹಾಕಿ ಹಾಕಿ.
ಮ್ಯಾಗಿ ಹಾಕುದು.
ರಾಮ್ ತಗೆಲ್ ಸೌಂಡ್ ಮ್ಯೂಟ್ ಕರ್ರೆ. ಇವರಿಗೊಂದು ಗಡಿ ಗಡಿಗೆ ಫೋನ್ ಬರುದು ಮಾರೆ.
ಮ್ಯಾಗಿ ಒಟ್ಟಿಗೆ ಉಂಡಿ ಮಾಡುದು.
ಎಂತ ಇದು?
ಮ್ಯಾಗಿ ಒಟ್ಟಿಗೆ ಫೋನ್ ಹಿಡ್ಕೊಂಡು ಪುಂಡಿ ಮಾಡುದು.
ಪುಂಡಿ ಸಹ ಮಾಡುದು ಈ ಕಡೆಯಿಂದ, ಮ್ಯಾಗಿ ಸಹ ಮಾಡುದು. ಪುಂಡಿ ಇಲ್ವಾ ಪಾಪ, ಒಂದು ಅಮ್ಮಂದು ಫೋನ್ ಆಯ್ತಾ? ಹಾ, ಸುಮ್ಮನೆ ಸುಮ್ಮನೆ ಎಲ್ಲ ಹೇಳ್ಬೇಡಿ ನೀವು. ಹಾ.
ಆ ತೂಯೋ.
ನೋಡಿ, ಇವರು ಆದಿತ್ಯ ಕೆಣಿ ಅವರು ಮ್ಯಾಗಿ ಮಾಡುದ್ರಲ್ಲಿ ಎತ್ತಿದ ಕೈ. ಅಯ್ಯೋ ದೇವ, ಆತೆಜಪ್ಪ ಒಂದು ಫೋನ್ ಎಡೆ.
ಹಲೋ.
ಎಂತ ಮ್ಯಾಗಿ ಇನ್ನೂ ಸಹ ಆಗ್ಲಿಲ್ವಾ ಇವಾಗ?
ಆ ಅವನ್ ನಮ್ಮಂದು ಫೋನಲ್ಲಿ ಬೈಗುಳ ಹೋಗ್ತಾ ಉಂಟು.
ಕಸ.
ಹಾ, ಒಗ್ಗರಣೆ ಎಂತ ಮಾಡ್ತಾರ ಯಾರಿಗೆ ಗೊತ್ತು.
ಸ್ವಲ್ಪ ಹಸಿ ಈರುಳ್ಳಿ.
ಸ್ವಲ್ಪ ಹಸಿ ಈರುಳ್ಳಿ, ಸ್ವಲ್ಪ ಬಿಸಿ ಈರುಳ್ಳಿ.
ಸ್ವಲ್ಪ ಇದು ಕೊತ್ತಂಬರಿ ಪಲ್ಯ. ಹೋಗಿ ಕೊತ್ತಂಬರಿ ಪಲ್ಯ ಕಾಲ್ರಿ.
ಕೊತ್ತಂಬರಿ ಪಲ್ಲು ಮುಣ ಕಮ್ಯುನಿಸ್ಟ್ ಪಲ್ಲು.
ಕೊತ್ತಂಬರಿ ಪಲ್ಯ. ಹಾ, ಸಕ್ಕಲ್ ತಗೊಂಡು ಸಂಕಿನ.
ಕೊತ್ತಂಬರಿ ಪಲ್ಲು.
ಹಿಂಗ ಬಿಟ್ಟಿಗ.
ಇದು ಮ್ಯಾಗಿ ಬಿಟ್ಟು ಬೇರೆ ಎಂತ ಅಡಿಗೆ ಬರ್ತದೆ?
ಯಾವ್ದು ಬರ್ದಿಲ್ಲ ಹೇಳಿ.
ಯಾವ್ದು ಬರ್ದಿಲ್ಲ, ನಮ್ಗೆ ಎಲ್ಲ ಬರ್ತದೆ.
ಎಂತ ಅಡಿಗೆ ಮಾಡ್ತೀರಿ ಬೇರೆ?
ಎಂತ?
ನಮ್ಮ Kinis Vasari ಹೋಟ್ಲಲ್ಲಿ ಇವರ ಚರ್ಮುರಿ, ಚಕ್ಕುಲಿ ಪಚಡಿ, ತಿಂಗಳೂರು ಪಚಡಿ ಎಲ್ಲ ಭಯಂಕರ ಫೇಮಸ್.
ಚೂರು ಮೆಣಸಿನ ಪುಡಿ ಹಾಕ್ಬೇಕು, ಕಲರ್ ಬರ್ಬೇಕಲ್ಲ. ಚೂರು.
ಚೂರು ಚೂರು
ಆದ್ರೆ ಮಕ್ಕಳು ತಿನ್ನುದಿಲ್ಲ ಮಾರ್ರೆ.
ಈಗ ನಾವು ಸ್ವಲ್ಪ ಹಿಂಗ ಹಾಕ್ಬೇಕು ಇದಕ್ಕೆ.
ಮಂಡೆಗೆ ಹಾಕುದು ಹಿಂಗು, ಮ್ಯಾಗಿಗೆ ಹಿಂಗೆ ಹಾಕ್ತಾರೆ.
ಹಿಂಗ ಹಾಕಿದ್ರೆ ಸ್ವಲ್ಪ ಎನರ್ಜಿ. ನಾವು
ಪಾಪ ಇವರೆಲ್ಲರೂ ಕೂಡ ನನ್ನ ಅಕ್ಕ ಭಾವನ ಮಕ್ಕಳು. ಆದ್ರೆ ಒಬ್ರು ಕೂಡ ಚಿಕ್ಕಮ್ಮ ಅಂತ ಹೇಳಿ ಕರೆಯುವುದಿಲ್ಲ. ಎಂತ ಕರೆಯುವುದಿಲ್ಲ ನೀವೆಲ್ಲರೂ ನನಗೆ?
ವಿನ್ನು.
ಇನ್ನು ಅಂತ ಹೇಳುದು ಚಿಕ್ಕಮ್ಮನ ಹತ್ರ ಭಯಂಕರ ಸಲಿಗೆ ಅವರಿಗೆ. ಒಂದು ಕೂಡ ಚಿಕ್ಕಮ್ಮ ಅಂತ ಪ್ರೀತಿ.
ಹಿಡ್ಕೊಂಡಿದ್ದೀನಿ.
ಜಾಯ್ಕ ಚೂರ್ಗ. ಅಮ್ಮ.
ಸಿಜ್ಜು.
ಸಿಜ್ಜು ಮಾರಾಯ, ಚಿಕ್ಕೆ ತೆದೊಳ್ದೆ ವಾಗು ನಂಚ ಮಾರಾಯ.
ಓಯ್.
ತಾಸಿ ಹಡ್ಕನವೇ.
ಕನ್ನಡಕ.
ತಾಸೆ.
ತಾಸೆ ತಾಸೆ ಪ್ಲೇಯರ್ ಅಳ್ಳಾರೆ.
ತಾಸೆ ಬಾಯಿ ಬಾಯಿ.
ಏ ಮಿರ್ಸಂಗೆ ಬಿಟ್ಟಿ, ಮಿರ್ಸಂಗೆ ಬಿಟ್ಟಿಗಲ್ಲ ಬೇಡ. ಬೇಡ ವಾಸ್ರೆ ಬೇಡ.
ಬಂದಿಲ್ಲ ಹೇಗೆ? ಹಾ. ಮ್ಯಾಗಿ ಆಯ್ತಾ? ಮೆಣಸಿನ ಹುಡಿ ಹಿಡ್ಕೊಂಡು ನಲ್ದಿದ್ಯಲ್ಲ ಹುಲಿವೇಷ ನೀನು.
ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಚೂರು ಸಾಕು ನಮ್ಗೆ.
ಚಿಟಿಕೆ ಮೆಣಸಿನ ಹುಡಿ, ಚಿಟಿಕೆ.
ಚಿಟಿಕಿ ಮಾರ್ರೆ.
ಅಟಿಕೆ ಮಿಟಿಕೆ.
ಈಗ ಚಿಟಿಕಿ ಹಾಕಿ ನಾವು ಮೇಲೆ ಕೆಳಗೆ ಮಾಡುವ. ತಂಬಿ ತಂಬಿ ಚಮಕ್ ಚಮಕ್ ಮ್ಯಾಗಿ. ಕಲ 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 ಕಲ.
One more, one more.
ಈಗ ನೋಡಿ ಫ್ರೆಂಡ್ಸ್, ಮ್ಯಾಗಿ ಎಲ್ಲ ಗಮ್ ಅಂತಿದೆ. ಜೀವ ಹೂವಾಗಿದೆ, ಮ್ಯಾಗಿ ಗಮ್ಮಂತಿದೆ. ಅಬ್ಬಾ, ನಮ್ದು ಮ್ಯಾಗಿ ರೆಡಿ ಈಗ.
ಇನ್ನೀಗ ಸರ್ವ್ ಮಾಡುದಲ್ಲ?
ನೋಡಿ ಫ್ರೆಂಡ್ಸ್.
ಈಗ ಬ್ಯಾಟಿಂಗ್.
ಆಹಾ, ಮ್ಯಾಗಿ ಅಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ನೋಡಿ. ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಅಲ್ಲಿ ರಿಕ್ವೆಸ್ಟ್ ಮಾಡಿದಕ್ಕೋಸ್ಕರ ಅಲ್ಲಿ ಬಿಗ್ ಬಾಸ್ ಮ್ಯಾಗಿಯನ್ನ ಕಳಿಸಿಕೊಟ್ಟಿದೆ ಅವರಿಗೆ ನೋಡಿ.
ಪಾಪ ನಮ್ದು ರಕ್ಷಿತಾ ಶೆಟ್ಟಿ ಈ ಸಲ ವಿನ್ ಆಗಿ ಬರ್ಬೇಕು ಬಿಗ್ ಬಾಸ್ ಅಲ್ಲಿ.
ಎಂತ ಎಂತ ಹೇಳಿ?
ರಕ್ಷಿತಾ ಶೆಟ್ಟಿ ಅವರು ವಿನ್ ಆಗ್ಬೇಕು ಈ ಸತಿ ಬಿಗ್ ಬಾಸ್ ಅಲ್ಲಿ.
ಅಲ್ಲ.
ಅವರಿಗೋಸ್ಕರ ನಾವಿಲ್ಲಿ ಮ್ಯಾಗಿ ಮಾಡಿ ತಿನ್ಬೇಕು.
ಆಟ.
ಆಹಾ, ಜ್ಯೂಸಿ ಜ್ಯೂಸಿ ಮ್ಯಾಗಿ ಭಾರಿ ಚಂದಾಗಿದೆ. ಖಾರ ಆಗಿದೆ ಎಂತ ಅಂತ ನೋಡ್ಬೇಕೀಗ.
ನಮ್ಮ ಮ್ಯಾಗಿಯನ್ನು ಸವಿಯುವ ಸಂದರ್ಭ.
ಸವಿಯುವ ಸಂದರ್ಭ. ಭಯಂಕರ ಕನ್ನಡ ಮಾರಸ್ಯ. ಬಿಸಿ ಬಿಸಿ ಉಂಟು ಹೇಗೆ?
ಹಾಕ್ಲಿಕ್ಕೆ ಹೆದರಿಕೆ ಆಗ್ತದೆ ನನಗೆ. ನಾನು ಹೇಳುದಿಲ್ಲ. ಹೋಗಿ. ನೋಡಿ ಫ್ರೆಂಡ್ಸ್, ಒಂದು ಒಂದು ಲಾಡಿಯನ್ನ ಬಾಯಿಗೆ ಹಾಕುವ.
ಫ್ಯಾನ್ ಗಲ್ಕವ?
ಬೇಡ ಫ್ರೆಂಡ್ಸ್.
ಬೇಡ ಫ್ರೆಂಡ್ಸ್ಗೆ, ಫ್ರೆಂಡ್ಸ್ನ ಯಾವ ಸಂಗಿಲ್ ಫ್ಯಾನ್ಗಲ್.
ಸೂಪರ್, ಸ್ವರ್ಗ ಸ್ವರ್ಗ.
ನೋಡಿ ಎಷ್ಟು ಚಂದ ವೆದರ್ ನೋಡಿ, ಚಿಲ್ಡ್ ಆಗಿದೆ ಫುಲ್. ಮಳೆ ಎಲ್ಲ ಬಂದು ಭಾರಿ ಚಂದಾಗಿದೆ. ಈ ಕೋಲ್ಡ್ ಕೋಲ್ಡ್ ವೆದರಲ್ಲಿ ಬಿಸಿ ಬಿಸಿ ಈ ರೀತಿ ಮ್ಯಾಗಿ ಮಾಡಿ ತಿನ್ನಬೇಕು, ಸಖತ್ತಾಗಿರ್ತದೆ. ನೋಡಿ ನಮ್ಮ ಶಶಾಂಕಿಣಿ, ಆದಿತ್ಯ, ಅದೇ ರೀತಿ ಪ್ರಣವ್ ಅವರು ಮಾಡಿರುವಂಥ ಮ್ಯಾಗಿ ಮಾತ್ರ ನಿಜವಾಗ್ಲೂ ಹೇಳ್ತೇನೆ, ಸ್ವರ್ಗ ಸ್ವರ್ಗ. ನಿಜ ಹೇಳ್ಬೇಕಂದ್ರೆ ನಾನು ವರ್ಷಕ್ಕೆ ಒಮ್ಮೆಯೂ ಮ್ಯಾಗಿ ತಿನ್ನೋದಿಲ್ಲ. ನಮ್ಮ ಮನೇಲಿ ನಾವು ಮ್ಯಾಗಿ ತರೋದು ಇಲ್ಲ, ಮಕ್ಕಳಿಗೆ ಕೊಡೋದು ಇಲ್ಲ, ಭಾರಿ ಕಡಿಮೆ. ಹಾಗೆ ಅವರು ಇವತ್ತೊಂದು ಹೇಳಿದ್ರು ಅಂತ ಹೇಳಿ ಮ್ಯಾಗಿಯನ್ನು ಮಾಡ್ತಾ ಇದ್ದೇವೆ ಅಷ್ಟೇ. ಮ್ಯಾಗಿ ಆರೋಗ್ಯಕ್ಕೆ ಏನು ಒಳ್ಳೇದಲ್ಲ, ಮೈದಾ ಎಲ್ಲ ಹಾಕಿ ಮಾಡಿರುವಂಥದ್ದು. ಆದರೆ ಅಪರೂಪಕ್ಕೆ ಒಮ್ಮೊಮ್ಮೆ, ತುಂಬ ಸಮಯ ಆಯಿತು ನಾನು ಮ್ಯಾಗಿ ತಿನ್ನದೆ. ಆದರೆ ಈ ರೀತಿ ಶಶಾಂಕ್ ಮಾಡಿ ನಿಜವಾಗ್ಲೂ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಯಿತಾ, ಸಕ್ಕತ್ತಾಗಿದೆ. ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಅವನು ಹಾಕಿದಾನಲ್ಲ, ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ vlog ಜೊತೆ ಮತ್ತೆ ಸಿಗ್ತೇವೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care, bye.